ಹಲೋ, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಒಂದು ವಿಶೇಷವಾದಂಥ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಬಂದು ಕೋಡಿಪಾಳ್ಯದಲ್ಲಿ ಇರುವಂತಹ ವೀರಾಂಜನೇಯ ದೇವಸ್ಥಾನ.
ಬೆಂಗಳೂರು ನಗರದ ನಿಸರ್ಗಸಿರಿಯಾದ ಕೊಡಿಪಾಳ್ಯದ ಹಸಿರು ಹೊಳಪಿನಲ್ಲಿ ನೆಲೆಗೊಂಡಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯವು ಭಕ್ತರ ಆಸ್ತಿಕತೆಯ ಸಂಕೇತವಾಗಿ ಬೆಳಗುತ್ತಿದೆ.
ಸೊ ಈ ಆಂಜನೇಯಕ್ಕೆ ನಾವು ತುಂಬ ನಡ್ಕೋತೀವಿ. ಸೊ ತುಂಬ ಪವರ್ಫುಲ್ ಆಂಜನೇಯ. ಸೊ ನಮ್ಮ ಮನಸ್ಸು ಕೋರಿಕೆ ಏನಿರುತ್ತೆ, ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಂಡ್ರೆ ಖಂಡಿತ ಆಗೋ ಎಷ್ಟೋ ಉದಾಹರಣೆ ನಮ್ಮ ಮನೆಯಲ್ಲೇ ಪರ್ಸ್ನಲ್ಲಾಗಿ ನಡೆದಿದೆ.
ಹಾಂ,
ಸೊ ತುಂಬ ಪವರ್ಫುಲ್ ಆಂಜನೇಯ, ನಂಬಿದ್ರೆ ಮಾತ್ರ ಖಂಡಿತ ಕೈ ಬಿಡಲ್ಲ. ಇದು ಗ್ರಾಮ ದೇವತೆ, ಊರ ದೇವತೆ ಎಲ್ಲದನ್ನು ಆಂಜನೇಯನೇ ಕಾಯೋದು.
ನಮಸ್ತೆ.
ನಮಸ್ತೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ ಸರ್?
ನಾನು ಒಂದು ಎರಡು ಸಾವಿರದ ಹನ್ನೆರಡರಿಂದ ಪೂಜೆ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಆವಾಗ ಜೀರ್ಣೋದ್ಧಾರ ಆಗಿದ್ದು ದೇವಸ್ಥಾನ, ಅವಾಗಿಂದ ನಾನು ಮಾಡ್ತಾ ಇದ್ದೀನಿ.
ಅಂದರೆ ಎಷ್ಟು ವರ್ಷದಿಂದ ಇದು ದೇವಸ್ಥಾನ ಇದೆ?
ಇದು ಇತಿಹಾಸ ಅವರು ಹೇಳೋ ಕಾಲದಲ್ಲಿ ನಾನ್ನೂರು ವರ್ಷದ ಹಳೆ ಕಾಲದ್ದು ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಗುಡ್ಡೆ ಆಂಜನೇಯ ಇದೆ, ಎರಡು ಸೇಮ್.
ಹಾಂ
ನಮ್ಮ ಆಂಜನೇಯ ಹೇಗಿದೆಯೋ ಅದು ಹಾಗೆ ಇದೆ.
ಹಾಂ ಹಾಂ ಹಾಂ. ಅಂದರೆ ಇದ್ರ ವಿಶೇಷ ಅಂದರೆ ಆ ನಾನ್ನೂರು ವರ್ಷಗಳ ಹಿಂದೆ ಅಂದರೆ ಇದಕ್ಕೊಂದು ಹಿಸ್ಟ್ರಿ ಇದೆ ಅಂತಲೇ ಹೇಳ್ಬೋದು.
ಹೌದು
ಕೋಡಿಪಾಳ್ಯ ಅಂತ ಹೆಸರು ಬರೋದಕ್ಕೆ ಏನಾದರೂ ಕೋಡಿ ಆ ಪಾಳ್ಯದ ಆಂಜನೇಯ ಅಂತಲೇ ಇದು ಫೇಮಸ್ಸು.
ಹೌದು.
ಇದು ಯಾವ ರೀತಿ ಹೆಸರು ಬಂತು?
ಕೋಡಿಪಾಳ್ಯ ಅಂದರೆ ಇದು ಮೊದಲು ಇವರು ಹಂಚೆಪಾಳ್ಯ ಅಂತ ಕರೀತಾ ಇದ್ರು ಇದಕ್ಕೆ.
ಹಾಂ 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 ಹಾಂ
ಹಾಗಾಗಿ ಊರವರೆಲ್ಲ ಸೇರಿ ಇಲ್ಲಿ ಕೋಡಿ ಹರಿ ಹರಿತಾ ಇತ್ತು, ಅಲ್ಲಿ ಆಂಜನೇಯ ಪ್ರತಿಷ್ಠೆ ಮಾಡಿದ್ದಾರೆ.
ಹಾಂ
ಹಾಗಾಗಿ ಕೋಡಿಪಾಳ್ಯ ಅಂತ ಇದಕ್ಕೆ ಇದು ಮಾಡಿದ್ದಾರೆ.
ಉಪಾಸ್ಮೇ ಗಣಿತಾನ್ ಅಭಿದೇವಾಂಗ್ಯಕ್ಷತೆ ಅಲಂಕರಣಾರ್ಥಮಕ್ಷತಾನ್ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಹರಿದ್ರಾಂ ಸಮರ್ಪಯಾಮಿ. ಸರ್ವಬಾಧಾ ಪ್ರಶಮನಸ್ಯಾಗ್ನಿ.
ಭಕ್ತಾದಿಗಳಿಗೆ ಆಂಜನೇಯ ಬೇಡ ಏನೇ ಅವರು ಕೇಳ್ಕೊತಾರೆ, ಎಲ್ಲರೂ ಕೊಡ್ತಾನೆ.
ಹಾಂ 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 ಓಕೆ.
ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತೆ. ಆಮೇಲೆ ವಿಶೇಷ ಪೂಜೆ ಏನಿದೆ ಎಲ್ಲದೂ ನಡೆಯುತ್ತೆ.
ಆ ಪವಾಡ ಅಂತ ಹೇಳಿದ್ರೆ ಕೆಲವು ವರ್ಷಗಳ ಹಿಂದೆ ನಾವಿಲ್ಲಿ ಫಸ್ಟ್ ಟೈಮ್ ಬಂದಿದ್ದಿದ್ದು ಮನೆಗೆ. ಸೊ ನಮ್ಗೆ ಇಲ್ಲಿ ಯಾರು ಪರಿಚಯ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಸೊ ಒಂದು ಬೇಸಿಕ್ ನೆಸೆಸಿಟೀಸ್ ಕೂಡ ಆಲ್ಮೋಸ್ಟ್ ಇರಲಿಲ್ಲ ಹತ್ತು ವರ್ಷಗಳ ಹಿಂದೆ, ಸೊ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ.
ಹಾಂ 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 ಹಾಂ
ಸೊ ನಾವಿಲ್ಲಿ ಆಂಜನೇಯನಿಗೆ ಫಸ್ಟ್ ಬಂದು ನಮ್ಗೆ ಬೇಡ್ಕೊಂಡು ನಾವಿಂಥ ಜಾಗಕ್ಕೆ ಬಂದಿದ್ದೀವಿ, ಸೊ ನಮಗೊಂದು ಕಾಯಬೇಕು ನೀನು ಅಂತ ಹೇಳಿದಾಗ ನಮಗೆ ಆಟೋಮೆಟಿಕ್ಕಾಗಿ ನಮ್ಮದು ಲೋನ್ ಫೆಸಿಲಿಟೀಸ್ ಆಗಲಿ, ನಮ್ಮದು ಇದಾಗಲಿ, ಮನೆಯಲ್ಲಿ ಏನಾರು ಅನಾರೋಗ್ಯಗಳಿತ್ತು ಸ್ವಲ್ಪ, ಸೊ ಅದೆಲ್ಲ ಪವಾಡ ನಡೆಸಿರೋದು ಆಂಜನೇಯ.
ಹ್ಞೂ.
ಹಾಂ, ಬೆಲ್ಲದ ಆರತಿ ಮಾಡಿದರೆ ಇಲ್ಲ ಬೆಣ್ಣೆ ಅಲಂಕಾರ.
ಹಾ. ಹಾ.
ಮಕ್ಕಳಾಗ್ಲದ್ದವರಿಗೆ ಮಕ್ಕಳು ಕೊಟ್ಟಿದ್ದಾನೆ ಆಂಜನೇಯ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಷ್ಟ ಅಂತ ಹೇಳಿದವರಿಗೆ ಎಲ್ಲರಿಗೂ ಪರಿಹಾರ ಮಾಡಿದ್ದಾನೆ.
ಯಾವ ರೀತಿ ನಡ್ಕೋಬೇಕು ಸರ್?
ಅದೇ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಂಬರ್ಬೇಕು. ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಬಂದು ಇದು ಬೆಲ್ಲದ ದೀಪ ಹಚ್ಚೋದು, ಆ ಥರ ಮಾಡಿದರೆ, ಒಂಬತ್ತು ಪ್ರದಕ್ಷಿಣೆ ಮಾಡಿದರೆ ಖಂಡಿತ ಒಳ್ಳೆಯದಾಗುತ್ತೆ.
ಹಾ. ಹ್ಮ್ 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 ಹ್ಮ್.
ಇಲ್ಲಿ ನೀವು ಹಣಕಾಸು ಆ ಥರ ಯಾವುದೂ ಇಲ್ಲ ಅಂದ್ರೂ ಭಕ್ತಿ ಮಾಡ್ಕೊಂಡ್ಮೇಲೆ ಬಕ್ ನಡ್ಕೊಂಡು ಬರ್ತಾ ಇರೋನು ಮುಂದೆ ಒಂದು ವರ್ಷದ ಒಳಗಡೆ ಟೂ ವೀಲರ್ ತಗೊಂಡಿರೋ ಎಷ್ಟೋ ಉದಾಹರಣೆಗಳು, ಸಾವಿರ ಉದಾಹರಣೆಗಳು ಇಲ್ಲಿದೆ ಮೇಡಮ್ ಈ ಥರ.
ಅಂದ್ರೆ ನಾವು ಒಂಬತ್ತು ಪ್ರದಕ್ಷಿಣೆ ಹಾಕೋವಾಗ ಇದೇ ರೀತಿ ಮಂತ್ರ ಹೇಳಬೇಕು ಅಂತ ಇದೆ.
ಮಂತ್ರ ಇಲ್ಲ ಇಲ್ಲ, ಭಕ್ತಿನೇ ಮುಖ್ಯ.
ಹಾ, ಅದೇ ಇಲ್ಲ, ನಾನು ಕೇಳ್ಪಟ್ಟೆ ಮಂತ್ರ ಮೇಯ್ನು.
ಭಕ್ತಿನೇ ಪ್ರಧಾನ.
ನಾವು ಪ್ರದಕ್ಷಿಣೆ ಸುಮ್ಮನೆ ಪ್ರದಕ್ಷಿಣೆ ಹಾಕಿದ್ರೆ ಒಲಿಯಲ್ಲ ದೇವರು.
ಮಂತ್ರ ಅಂದರೆ ಎಲ್ಲರಿಗೂ ಬರಲ್ಲ ಅಲ್ವಾ, ಆಗ ಭಕ್ತಿನೇ ಮುಖ್ಯ ಆಗುತ್ತೆ.
ಹೌದು ಹೌದು. ಹಾ ಹಾ ಹಾ. ಇವಾಗ ಒಡೆ ಹಾರ ಹಾಕ್ತಾರೆ, ಅದಕ್ಕೆಲ್ಲ ಯಾವ ರೀತಿ ನೀವು ನಿಯಮಗಳು ಹೇಳ್ತೀರಾ?
ಹ್ಞೂ ಒಡೆ ಹಾರ ಅಂದರೆ ಅವರು ಇದು ಮಾಡ್ಕೊಬಿಡ್ತಾರೆ, ನಾವು ನಾವೇ ಮಾಡ್ತೀವಿ, ಮಡಿಯಿಂದ ಮಾಡ್ತೀವಿ, ನಾವೇ ತಂದು ಹಾಕೋದು.
ಹಾ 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 ಹಾ
ಸೊ ಬೆಣ್ಣೆ ಅಲಂಕಾರ ಸೇವೆ ಪ್ರತಿ ವರ್ಷವೂ ನಾವಿಲ್ಲಿ ಸೇವೆ ಮಾಡಿಸ್ತಾನೆ ಇರ್ತೀವಿ. ಪ್ರತಿ ವಾರ ಪ್ರತಿ ಶನಿವಾರ ತಪ್ಪದೆ ಬಂದೇ ಬರ್ತೀವಿ. ಕೆಲವು ಜನ ಇಲ್ಲಿ ಬಂದು ಬೇಡ್ಕೊಂಡ್ಮೇಲೆ ಎಷ್ಟೋ ಜನಕ್ಕೆ ಮದುವೆ ಆಗಿರೋ ಉದಾಹರಣೆಗಳು ಇದೆ. ಸೊ ನಮ್ಮ ಸ್ವಂತ ಫ್ರೆಂಡ್ ಒಬ್ಬರು thirty five thirty six years ಆಗಿದೆ.
ಹಾ ಹಾ.
ಸೊ ಅವ್ರು ಇದುವರೆಗೂ ಕಂಕಣ ಭಾಗ್ಯ ಕೂಡ ಬಂದಿಲ್ಲ. ಸೊ ಆಂಜನೇಯನ ಹತ್ರ ಒಂದು ಹರಕೆ ಮಾಡ್ಕೊಂಡು ಒಡೆ ಹಾರ ವೀಳ್ಯದೆಲೆ ಹಾರ ಹಾಕಿಸ್ತೀನಿ ಅಂದರು. ನೆಕ್ಸ್ಟ್ ವೀಕೆ ಅವ್ರಿಗೆ ಹೆಣ್ಣು ಸೆಟ್ ಆಗಿ ಮದುವೆ ಸೆಟ್ ಆಗಿದೆ. ಸೊ ಇವಾಗ ಗಂಡ ಹೆಂಡತಿ ಸಮೇತ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಬರ್ತಾ ಇದ್ದಾರೆ.
ಸಮರ್ಪಯಾಮಿ. ವಸ್ತ್ರವೃತಾರ್ಥಮಾಚಮಂ ಸಮರ್ಪಯಾಮಿ. ಓಂ ಗಂಧದ್ವಾರಾಧರ
ನಮ್ಮ ನಾಡಿನ ಶಕ್ತಿಸ್ಥಾನಗಳಲ್ಲಿ ಒಂದಾಗಿ ಗುರುತಿಸಿಕೊಂಡ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ, ಒಮ್ಮೆಲೇ ಮನಸ್ಸು ಶಾಂತಿಯ ಹಾದಿಯಲ್ಲಿ ಹೆಜ್ಜೆ ಇಡುತ್ತದೆ. ಶ್ರೀ ಆಂಜನೇಯನ ದರ್ಶನ, ದೇವಾಲಯದ ವೈಭವ ಮತ್ತು ನೆರೆದ ಭಕ್ತರ ನಂಬಿಕೆ, ಇವೆಲ್ಲವೂ ಈ ಪುಣ್ಯಸ್ಥಳದ ವೈಶಿಷ್ಟ್ಯ.
ಭವತಿ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಊರ್ಜೇ ಭವತಿ ಊರ್ಧ್ವೈಂದ್ರಾः ಊರ್ಜಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ಕರ್ಮ ಯತತ್ವಮೇವ ಪ್ರಲಭ್ಯೆ. ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ಆಧ್ಯಾತ್ಮಿಕ ಅನುಭವವನ್ನು ನಿಜವಾಗಿಯೂ ಅನುಭವಿಸಿ.